ಪ್ರವಾಸ ಭಾಳ ಚೆನ್ನಾಗಿ ನಾನು ಮುಖ್ಯಮಂತ್ರಿಗಳಿಬ್ಬರು ಸೇರಿ ಸಿ ಆರ್ ಪಾಟೀಲ್ರ ಭೇಟಿ ಮಾಡಿ ಏನು ಸಮಸ್ಯೆ ಬಗೆಹರಿಸಿದೆ ಅಂತ ಹೇಳಿದ್ದೇವೆ ಅವ್ರಿಗೆ ಅರ್ಥ ಆಗಿದೆ ಪ್ರಯಾಣಿಸಿ ನಾವು ಕೂಡ ಕ್ರಿಮಿನಲ್ ಅವಾರ್ಡ್ ವಿಚಾರದಲ್ಲಿ ಮೆಕ್ಕೆದಾಟು ವಿಚಾರದಲ್ಲಿ ಎತ್ತಿನೊಳೆ ವಿಚಾರದಲ್ಲಿ ಮತ್ತು ಅಪರ್ ಯೋಜನೆ ಮತ್ತು ಮಾದಾಯಿ ಇಷ್ಟನ್ನು ಕೂಡ ಕಳಿಸಬಡ್ಡೋರು ಇವೆಲ್ಲ ಕೂಡ ಪ್ರಸ್ತಾವನೆ ಮಾಡಿದ್ದೇವೆ ಅವ್ರಿಗೆ ಮನವರಿಕೆ ಆಗಿದೆ ಇದು ಪ್ರಯಾರಿಟಿ ಇದೆ ಅಂತ ಸೊ ಕರೆಸಿ ಒಬ್ಬೊಬ್ ಮಾತಾಡ್ತೀವಿ ಅಂತ ಹೇಳ್ತಾರೆ ಸರ್ ಅಪರ ಐದು ಸಾವಿರದ ಮುನ್ನೂರು ಕೋಟಿ ಬಿಡುಗಡೆ ಮಾಡ್ತಾರೆ ಅದಕ್ಕೆ ಹೇಳಿದೀವಿ ಅವರೇನೋ ಕ್ಯಾಬಿನೆಟ್ ಕಳಿಸಿದ್ದೀವಿ ಅಂತ ಹೇಳ್ತಾ ಇದ್ದಾರೆ ನಾವು ಎಷ್ಟು ಖರ್ಚು ಮಾಡಿದ್ವಿ ಇನ್ನು ಎಷ್ಟು ಅವ್ರು ಕೊಡಬೇಕು ಅಂತ ಎತ್ತಿನ ಒಳೆಯದು ಕ್ಲಿಯರೆನ್ಸ್ ಸರ್ ಫಾರೆಸ್ಟ್ ಡಿಪಾರ್ಟ್ಮೆಂಟ್ ಅದೇ ಎತ್ತಿನ ಅಪ್ಲೈ ಅದರ ಮಾಡಿದ್ದೀವಿ ಕೊಡಲೇಬೇಕು ಕೊಡಿಸ್ತಾರೆ ಅಂತ ಏನಿದೆ ಕೊಡಲೇಬೇಕಾಗಿದೆ ಇಟ್ ಈಸ್ ಡ್ಯೂಟಿ ಅಪ್ರೂವ್ ಆಗುತ್ತೆ ಸ್ಟೇಜ್ ಬೈ ಸ್ಟೇಜು ಈಗ ನಾವು ಆಲ್ಟರ್ನೇಟಿವ್ ಲಾಟ್ ಕೊಟ್ಟಿದ್ದೀವಿ ಕೊಡ್ತಾರೆ ಮೇಕೆದಾಟದು ಸರ್ ತಮಿಳ್ನಾಡು ಜೊತೆ ನೀವು ಮಾತನಾಡಬೇಕು ಅಂತೇಳಿ ಹೇಳ್ತಾ ಇದ್ದಾರೆ ಅಲ್ಲಿ ನೀವು ಒಪ್ಪಿಸ್ಬೇಡಿ ಆ ನಂತರದಲ್ಲಿ ಆಯ್ತು ಅವ್ರು ಸರಿಯಲ್ಲ ಸ್ವೀಕಾರ ಬಿಜೆಪಿ ಅವ್ರದ್ದು ಹೋರಾಟ ಸರ್ ಅವರು ರಾಜ್ಯಾದ್ಯಂತ ಹೋರಾಟ ಕೊಟ್ಟಿದ್ದು ಸರ್ ಇದು ಬೆಲೆ ಏರಿಕೆ ವಿರುದ್ಧ ಸರ್ ಬೆಲೆ ಏರಿಕೆ ಅಂತ ಏರಿಕೆ ಪ್ರಾರಂಭ ಮಾಡಿದ್ದೆ ಅವರು ಬೆಲೆ ಏರಿಕೆ ಅವ್ರು ಬಂದಿದ್ದರಿಂದಲೇ ನಾವು ಐದು ಗ್ಯಾರಂಟಿಗಳು ಕೊಟ್ಟಿದ್ದು ಬೆಲೆ ಏರಿಕೆಯಿಂದ ಜನ ತತ್ತರಿಸ್ತಾ ಇದ್ದಾರೆ ಈಗ ನಾವೇನು ಬೆಲೆ ಏರಿಕೆ ಮಾಡಿಲ್ಲ ಈಗ ಸ್ವಲ್ಪ ರೈತರಿಗೆ ಸಹಾಯ ಆಗಬೇಕು ಅಂತ ರೈತರಿಗೆ ಬೇರೆ ರಾಜ್ಯಕ್ಕಿಂತ ಕಡಿಮೆ ಇಟ್ಟಿದ್ದೀವಿ